ಎಲ್ಲರಿಗೂ ನಮಸ್ಕಾರಗಳು. Lavanya Soujanya vlog YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಮನೆ ಮಗಳು ಕುಮಾರಿ ಸೌಜನ್ಯ ಮಾಡುವ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನಾನು ಇವತ್ತು ಬಾಲುಷ್ಯ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ first time ಬಾಲುಷ್ಯ ಮಾಡ್ತಾಯಿದ್ದೀನಿ. ನಿಮಗೋಸ್ಕರ ಇವತ್ತು ಬಾಲುಷ್ಯ ಹೇಗೆ ಮಾಡಬೇಕು ಅಂತ ಕಲ್ತ್ಕೊಂಡೆ ಅಮ್ಮನ ಹತ್ರ. ಹೇಗೆ ಮಾಡ್ತೀನಿ ಬಾಲುಷ್ಯ ಅಂತ ನೀವು ಕೂಡ ಒಂದ್ಸಲ ನೋಡಿ, ಹಾಗೆ ಕೊನೆಯಲ್ಲಿ ನಾನು ಹೇಗೆ ಮಾಡಿದ್ದೀನಿ ಅಂತ ಕಮೆಂಟ್ ಹಾಕಿ. ಬಾಲುಷ್ಯ ಮಾಡಲು ಏನೇನು ಬೇಕು ಅಂತ ತೋರಿಸ್ತೀನಿ ಬನ್ನಿ. ಬಾಲುಷ್ಯ ಮಾಡಲು ಏನೇನು ಬೇಕಂದ್ರೆ ಅರ್ಧ ಕಪ್ಪು ಮೊಸರು ತೊಗೊಂಡಿದ್ದೀನಿ, 4-5 ಸ್ಪೂನು ತುಪ್ಪ ತೊಗೊಂಡಿದ್ದೀನಿ, ಮತ್ತು ಚಿಟಿಕೆಯಷ್ಟು ಸೋಡಾ. ನಾನು ಮೈದಾ ಹಿಟ್ಟು ಪಾವು ಕೆಜಿ ತೊಗೊಂಡಿದ್ದೀನಿ, 1 ಕಪ್ಪು ಸಕ್ಕರೆ ತೊಗೊಂಡಿದ್ದೀನಿ, ಹಾಗೆ ನಿಂಬೆಹಣ್ಣು. ನಾನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಆದಮೇಲೆ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಇದು ಮೊಸರು ಅರ್ಧ ಕಪ್ಪಷ್ಟು ತೊಗೊಂಡಿದ್ದೀನಿ, ಅಂದರೆ 4-5 ಚಮಚ ತೊಗೊಂಡಿದ್ದೀನಿ ಅಷ್ಟೇ. ಮೊಸರು ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಯಾಕಂದರೆ ಜಾಸ್ತಿ ಹಾಕಿದರೆ ಅದು 4-5 ದಿನದಲ್ಲಿ ಕೆಟ್ಟು ಹೋಗ್ತದೆ. ಸ್ವಲ್ಪ ಚಿಟಿಕೆ ಹೊಟ್ಟು ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಕಲಿಸ್ತಾ ಇದ್ದೀನಿ ಕೈಯಿಂದಲೇ. ಆಮೇಲೆ ನಾನು ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ತುಪ್ಪ, ಮೊಸರು, ಸೋಡಾ, ಮೈದಾ ಹಿಟ್ಟಿನಲ್ಲಿ ಚೆನ್ನಾಗಿ ಕಲ್ಕೋಬೇಕು, ಚೆನ್ನಾಗಿ ಕಲಿಸ್ಬೇಕದು. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕು, ಜಾಸ್ತಿನೂ ತೆಳುವಾಗಿ ನಾದ್ಕೋಬಾರ್ದು. ಹಿಟ್ಟು ಜಾಸ್ತಿ ತೆಳು ಇರಬಾರ್ದು, ಗಟ್ಟಿನೇ ಇರಬೇಕು. ಈಗ ಒಂದು 5 ನಿಮಿಷ ಇದನ್ನು ನೆನೆಗೆ ಬಿಡ್ತೀನಿ. ಪಾಕ ಮಾಡೋಕ್ಕೆ ನಾನು ಸಕ್ಕರೆ ಹಾಕೊಳ್ತಾ ಇದ್ದೀನಿ ಒಂದು ಬಟ್ಟಷ್ಟು. ಇದಕ್ಕೆ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ, ಜಾಸ್ತಿ ನೀರು ಹಾಕಬಾರ್ದು. 3-4 ಹನಿ ನಿಂಬೆ ಹುಳಿ ಹಾಕ್ತಾಯಿದ್ದೀನಿ.
ಇವಾಗ ಪಾಕ ಆಗ್ಯದ. ಗ್ಯಾಸ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇದೊಂದು ಸ್ವಲ್ಪ ಆರಕ್ಕೆ ಇಡ್ತೀನಿ, ಜಾಸ್ತಿನೂ ಆರಿಸ್ಬೇಡ್ರಿ, ಬಿಸಿನೇ ಇರಬೇಕು ಸ್ವಲ್ಪ. ಇವಾಗ ಬಾದುಷಾ ಕರಿಬೇಕು. ಬಾದುಷಾ ಮಾಡೋಕ್ಕೆ ಇಷ್ಟು ಉಂಡೆ ತಗೋಬೇಕು. ಚೆನ್ನಾಗಿ ರೌಂಡ್ ಮಾಡ್ಕೋಬೇಕು. ವಡ ಮಾಡ್ತೀರಲ್ವ, ಆ ಥರ ವಡ ಥರನೇ ಮಾಡಬೇಕು. ಥರ ನಡ್ಬಕ್ಕೊಂದು ಹೋಲ್ ಹಾಕಬೇಕು. ಇದಕ್ಕೂ ಥರ ಜಾಸ್ತಿನೇ ತೂತ ಹಾಕ್ಬಾರ್ದು, ಸ್ವಲ್ಪ ಹಿಟ್ಟಿರಬೇಕು ಒಳಗೆ. ಈ ಥರ ಎಲ್ಲ ಹಿಟ್ಟು ಸೇಮ್ ಅದೇ ಥರ ಮಾಡ್ಕೋಬೇಕು. ಈ ಥರ ನೋಡಿ ನೋಡಿ ಈ ಥರ ಬಾಲುಷನ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆಗ್ಯದ. ಇವಾಗ ನಾನು ಒಂದು ಒಂದಾಗಿ ಬಾಲುಷನ ಹಾಕ್ತಾಯಿದ್ದೀನಿ. ಜಾಸ್ತಿನೂ ಕೆಂಪಾಗಬಾರ್ದು. ನೋಡಿ, ಈ ಥರ ಕೆಂಪಗಾಗಬೇಕು. ಇವಾಗ ನಾನು ಪಾಕದಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಬಾಲುಷ ಆಗ್ಯದ. ಇದೊಂದು ಅರ್ಧ ಗಂಟೆ ಹೀಗೆ ಇಡಬೇಕು. ನೋಡಿ, ಬಾಲುಷ ರೆಡಿ ಆಗ್ಯದ. ಹೇಗೆ ಮಾಡಿದ್ದೀನಂತ ನೋಡಿ. ಟೇಸ್ಟ್ ಮಾಡ್ತಾಯಿದ್ದೀನಿ. ಚೆನ್ನಾಗಾಗಿದೆ. ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.